Mugrody ಕನ್ಸ್ಟ್ರಕ್ಷನ್ನಿಂದ ರಸ್ತೆ ಕಾಮಗಾರಿ ಆರಂಭ ಆಗಿದೆ. ಪುಂಜಾಲಕಟ್ಟೆಯಿಂದ ಚಾರ್ಮಾಡಿ ತನಕ. ಈಗ ಕಾಶಿಬೆಟ್ಟು ಅನುಗ್ರಹ ಚರ್ಚ್ ಮುಂಭಾಗ ಸೋಮಂತಡ್ಕದಲ್ಲಿ ಕಾರ್ಯ ಇದು ಕಾಮಗಾರಿ ಆರಂಭ ಆಗ್ಲಿಕ್ಕಿದೆ. ಬೆಳ್ತಂಗಡಿ ತಾಲೂಕಿನ ವಿವಿಧೆಡೆ ಕಾಮಗಾರಿ ಆರಂಭ ಆಗ್ಲಿಕ್ಕಿದೆ. ತ್ವರಿತಗತಿಯಲ್ಲಿ ಕಾಮಗಾರಿ ನಡೆಸ್ತಾ ಇರುವಂತಹ ಸಂಸ್ಥೆ ವಾಹನ ಸಂಚಾರ ಸುಗಮಕ್ಕೆ ತ್ವರಿತಗತಿಯಲ್ಲಿ ಕಾಮಗಾರಿ ಪ್ರಾರಂಭ ಆಗ್ಲಿಕ್ಕಿದೆ. ರಸ್ತೆ ಕಾಮಗಾರಿ ಆರಂಭದಿಂದ ಬೆಳ್ತಂಗಡಿ ಜನರೆಲ್ಲರೂ ಕೂಡ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ರಿಗೂ ಕೂಡ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿ ತನಕ ರಾಷ್ಟ್ರೀಯ ಹೆದ್ದಾರಿ ಆಗಬೇಕು ಅನ್ನುವಂಥದ್ದು ಎಲ್ಲ ಜನರ ಒತ್ತಾಯ ಆಗ್ತಾ ಇತ್ತು. ಎಲ್ರಿಗೂ ಕೂಡ ಬಹಳಷ್ಟು ಸಮಸ್ಯೆ ಆಗ್ತಾ ಇತ್ತು, ಜನರಿಗೆ ಓಡಾಟ ನಡೆಸೋದಕ್ಕೂ ಕೂಡ ಸಮಸ್ಯೆ ಆಗ್ತಾ ಇತ್ತು. ಆದರೆ ಈಗ mugrody ಕನ್ಸ್ಟ್ರಕ್ಷನ್ನಿಂದ ರಸ್ತೆ ಕಾಮಗಾರಿ ಆರಂಭ ಆಗಿದೆ. ರಸ್ತೆ ಕಾರಂ ಕಾಮಗಾರಿ ಆರಂಭ ಆಗೋಕ್ಕಿಂತ ಜೊತೆಗೆ ಎಲ್ಲಿ ಮೇನ್ ಮೇನ್ ಪಾಯಿಂಟ್ಗಳಿರುತ್ತಲ್ಲ, ಈಗ ಬ್ಲಾಕ್ ಆಗುವಂಥದ್ದು, ತುಂಬ ಹದಗೆಟ್ಟಿರುವಂಥ ರಸ್ತೆಗಳು, ತುಂಬ ಹಾಳಾಗಿ ಗುಂಡಿಗಳಾಗಿರುವಂಥ ರಸ್ತೆಗಳು, ಈ ರಸ್ತೆಗಳನ್ನು ಪ್ರಮುಖವಾಗಿ ಈಗ ಫಸ್ಟ್ ಪ್ರಿಯಾರಿಟಿ ಅನ್ನುವಂಥ ತೆಗೆದುಕೊಂಡು ಅದನ್ನು ಮೊದಲು ಸರಿ ಮಾಡುವಂಥ ಕೆಲಸ mugrody ಕನ್ಸ್ಟ್ರಕ್ಷನ್ನಿಂದ ಮಾಡಲಾಗುತ್ತೆ. ಈಗ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲೆಲ್ಲಿ ಕೆಲಸ ಕಾಮಗಾರಿ ನಡಿಬೇಕು ಅಲ್ಲಲ್ಲಿ ಪ್ರಾರಂಭವನ್ನು ಕೂಡ ಮಾಡಿದ್ದಾರೆ. ಮುಖ್ಯವಾಗಿ ಕಾಶಿಬೆಟ್ಟು, ಅನುಗ್ರಹ ಚರ್ಚ್ ಮುಂಭಾಗ, ಸೋಮಂತಡ್ಕ ಈ ಮೂರು ಭಾಗಗಳಲ್ಲಿ ಬಹಳಷ್ಟು ತೀವ್ರವಾಗಿ ರಸ್ತೆ ಹದಗೆಟ್ಟಿರೋದ್ರಿಂದ ಅಲ್ಲಿ ಮುಖ್ಯವಾಗಿ ಬೇಗ ಕೆಲಸ ಶುರು ಮಾಡ್ತಾರೆ. ಜೊತೆಗೆ ಈಗ ಬೆಳ್ತಂಗಡಿ ತಾಲೂಕಿನ ಎಲ್ರಿಗೂ ಕೂಡ ಬಹಳಷ್ಟು ಖುಷಿಯ ಸಂದರ್ಭ. ಯಾಕಂದರೆ ಒಂದು ಯಾವುದಾದ್ರೂ ಉದ್ಯೋಗಕ್ಕೆ ತೆರಳಬೇಕು, ಶಾಲಾ ಕಾಲೇಜುಗಳಿಗೆ ತೆರಳಬೇಕು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರು. ಒಂದು ಗಂಟೆ ಅರ್ಧ ಗಂಟೆಯಲ್ಲಿ ರೀಚ್ ಆಗುವವರು ಎರಡು ಗಂಟೆ ಮೂರು ಗಂಟೆ ಎಲ್ಲ ವಾಹನ ಚಲಾವಣೆ ಮಾಡೋದಕ್ಕೆ ಟೈಮ್ ತಗೊಳ್ಳುವಂಥ ಪರಿಸ್ಥಿತಿ ಎದುರಾಗಿತ್ತು. ಈಗ ರಸ್ತೆ ಕಾಮಗಾರಿ ನಡೆಯುತ್ತೋ ಇಲ್ವೋ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇತ್ತು. ಆದರೆ ಈಗ ಅದಕ್ಕೆಲ್ಲದಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. mugrody ಕನ್ಸ್ಟ್ರಕ್ಷನ್ ರಸ್ತೆ ಕಾಮಗಾರಿಯನ್ನು ಪ್ರಾರಂಭ ಮಾಡಿದೆ. ಹಾಗಾಗಿ ಎಲ್ಲರೂ ಕೂಡ ವಾಸ ವಾಹನ ಸಂಚಾರ ಆಗೋದಕ್ಕೂ ಕೂಡ ಇದು ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಜೊತೆಗೆ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರಿಗಂತೂ ಓಡಾಟ ನಡೆಸೋದೇ ಪ್ರ ಸಮಸ್ಯೆ ಆಗಿಬಿಟ್ಟಿತ್ತು. ಈಗ ಯಾರಾದರೂ ಪಾದಚಾರಿಗಳಿದ್ದರೆ ಅಥವಾ ಆ ಸ್ಕೂಲ್ ಹತ್ತಿರ ಯಾರಾದರೂ ನಡ್ಕೊಂಡು ಹೋಗಬೇಕಾದ ಹೋಗಬೇಕಿದ್ದಾಗ ಅಲ್ಲಿ ಕೂಡ ಸಮಸ್ಯೆ ಆಗ್ತಾ ಇದ್ದದ್ದು. ಈಗ ಕೆಸರು ಇದ್ದದ್ದು ಅದೆಲ್ಲ ನಮ್ಮ ಮೈ ಮೇಲೆ ಬಂದು ಬೀಳುವಂಥದ್ದು, ಜೊತೆಗೆ ವಾಹನ ಓಡಾಡುವಂಥ ಸಂದರ್ಭದಲ್ಲಿ ಇರುವಂಥ ಧೂಳುಗಳಾಗಿರ್ಬೋದು, ಮುಖ್ಯವಾಗಿ ಮಳೆಗಾಲದಲ್ಲಂತೂ ಕೆಸರಿನ ಸಮಸ್ಯೆ ಇತ್ತು. ಈಗ ಇದೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳುತ್ತೆ. ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಕಾಯ್ತಾ ಇದ್ದಾರೆ, ಯಾವಾಗ ರಾಷ್ಟ್ರೀಯ ಹೆದ್ದಾರಿ ಆಗುತ್ತೆ, ಯಾವಾಗ ಆ ರೋಡಲ್ಲಿ ವಾಹನಗಳನ್ನು ನಾವು ಓಡಿಸ್ತೇವೆ. ಯಾಕಂದರೆ ಈ ಗುಂಡಿ ಮಣ್ಣಲ್ಲಿರುವಂಥ ರೋಡಲ್ಲಿ ವಾಹನಗಳನ್ನು ಓಡಿಸಿ ಓಡಿಸಿ ಗಾಡಿಗಳು ಹಾಳಾಗ್ಬಿಟ್ಟಿದೆ, ಕೆಲವರಿಗಂತೂ ತುಂಬಾನೇ ಕಷ್ಟನೂ ಆಗ್ಬಿಟ್ಟಿರುತ್ತೆ. ಆದರೆ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಸುಂದರವಾಗಿರುವಂಥ ರಸ್ತೆ ಕೂಡ ತಯಾರಾಗುತ್ತೆ. mugrody ಕನ್ಸ್ಟ್ರಕ್ಷನ್ ಇಂದ ರಸ್ತೆ ಕಾಮಗಾರಿ ಆರಂಭ ಆಗಿದೆ.
ಅಲ್ಲೇ.
ಮುರ್ದು ಒಂಚೂರು ಆವೊಲಿ ಅಂಚಾಲ ನಲ್ಪ ಪರ್ಸೆಂಟ್ ನನಲ ಎಲ್ಯ ಎಲ್ಯ ಗುಂಡಿ ಲೆವೆಲ್ ಆವೊಡು. ಇಂಚ ಪೋನಗ ಬನ್ನಗ ಪೂರ ಈ ಪೇಷಂಟ್ ದಕುಲು ಪೂರ ಬಾರಿ ಬಂಗ ಆಪುಂಡು. ಇತ್ತೆ ಬರ್ಸ ಪೋತುಂಡ ರೀಚ್ ಆಂಡ್ ನನ ಬರ್ಸ ಬನ್ನಗ ತೂವೊಡಾಪುಂಡು.
ರೋಡ್ ಒಂಜಿ ಅಲ್ಪರ್ದೆರೆಗ್ ಸರಿ ಆಂಡ್ ಜಲ್ಲಿ ಪಾಡ್ದ್ ಮಂತೆರ್.
ಹಾ.
ತೂಕ ನನ mugrody ಕನ್ಸ್ಟ್ರಕ್ಷನ್ ಮಂತೊಂದುಲ್ಲೆರ್ ಗೆತ ಆಯಿನಾತ್ ಬೇಗ ಒಂಜಿ ಎಡ್ಡೆ ರೀತಿಡ್ ಮಂತೊಂದು ಪಾಡೊಂದು ನಮ್ಮ ಒಂಜಿ ಪಾತೆರ ಆತೆ.
ನಾವು ಇಲ್ಲಿ mugrody ಇನ್ಚಾರ್ಜ್, ಬೆಳ್ತಂಗಡಿ ತಾಲೂಕು ಇನ್ಚಾರ್ಜ್. ನಿನ್ನೆ ಮೊನ್ನೆ ತನಕ ಡಿ ಪಿ ಚೆನ್ನೈಯಲ್ಲಿತ್ತು ಈ ವರ್ಕ್. ಮೊನ್ನೆ ನಿನ್ನೆಯಿಂದ ಎಂ ಪಿ ಮತ್ತು ಎಮ್ ಎಲ್ ಎ ಅವರು ಈ ವರ್ಕಿಗೆ ಚಾಲನೆ ಕೊಟ್ಟಿದ್ದಾರೆ. ನಿನ್ನೆಯಿಂದ mugrody ಕನ್ಸ್ಟ್ರಕ್ಷನ್ ಈ ವರ್ಕನ್ನು ಮುಂದುವರಿಸಿಕೊಂಡು ಹೋಗುವಂಥ ಕೆಲಸ ಇನ್ನು ಆಗ್ತಾ ಉಂಟು. ನಿನ್ನೆಯಿಂದ ನಾವು ಅಲ್ಲಲ್ಲಿ ಗುಂಡಿಗಳು, ಮಳೆಗಾಲದಲ್ಲಿ ತುಂಬ ಗುಂಡಿ ಗುಂಡಿಯಾಗಿ ಅದನ್ನು ಜಲ್ಲಿ ಹಾಕಿ ಒಂದು ಒಂದು ಲೆವೆಲ್ ತಂದು ಮುಚ್ಚುವಂಥ ಕೆಲಸವನ್ನು ಮಾಡ್ತಿದ್ದೇವೆ. ಇಲ್ಲಿ ನಮ್ಮ ಪುಂಜಾಲಕಟ್ಟೆಯಿಂದ ಅದರ ಸೋಮಂದಡ್ಕ ತನಕ ತುಂಬ ಮಳೆಯಿಂದ ನಮ್ಮ ರೋಡೆಲ್ಲ ಸ್ವಲ್ಪ ಹಾಳಾಗಿದೆ. ಅದನ್ನೆಲ್ಲ ಸರಿ ಮಾಡ್ತಾ ಈಗ ಮುಂದುವರಿಸ್ತಾ ಇದ್ದೇವೆ. ಇನ್ನು ಮುಂದಿನ ಹಂತದಲ್ಲಿ ನಾವು ಈ ವರ್ಕನ್ನು ಹಂತ ಹಂತವಾಗಿ ಸ್ವಲ್ಪ ಮಳೆಗಾಲ ಬಿಟ್ಟ ಮೇಲೆ ನಮ್ಮ ಹಂತ ಒಂದು ಡ- ನಾವು ಕೆಲವು ಕಡೆ ಡ್ರೈನ್ ಮಾಡಲಿಕ್ಕೆ ಉಂಟು, ಕೆಲವು ಕಡೆ ಬ್ರಿಡ್ಜ್ ಆಗ್ಲಿಕ್ಕೆ ಉಂಟು, ಎಲ್ಲ ಹಂತವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists, and defense personnel. Last few days left. Rohan City, a lifetime of blissful living.